ಬಸವನಗುಡಿ ಪ್ರಸಿದ್ಧ ಪುರಾತನ ಕಾಲದಿಂದ ಬಂದಿರೋ ಕಡಲೆ ಪರಿಷೆಗೆ ನಮ್ಮ ಯುವ ಜನಾಂಗ ಹೀಗೆ ಕೈ ಜೋಡಿಸ್ತಾ ಇದ್ದಾರೆ, ಪ್ಲಾಸ್ಟಿಕ್ ಮುಕ್ತ ಮಾಡಲಿಕ್ಕೆ, ಶೂನ್ಯ ತ್ಯಾಜ್ಯ ಮಾಡಲಿಕ್ಕೆ. ನಿನ್ನ ಹೆಸರೇನಪ್ಪ?
Anil.
ನಿನ್ನ ಹೆಸರು?
Ullas.
Vikram. Dushyant.
ಏನು ಓದ್ತಾ ಇದ್ದೀರಲ್ಲ?
B M S engineering.
Industrial engineering.
Final year.
ಯಾವ college?
B M S. B M S College of Engineering.
ಇದೇನಂತ ಈಗ ಮಾಡ್ತಾ ಇರೋದು ನೀವೀಗ ಇದನ್ನ?
Plastic ban.
Plastic bag, ಇದು ಪೇಪರ್ ಬ್ಯಾಗ್ಸ್ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ.
ಪ್ಲಾಸ್ಟಿಕ್ ಕವರ್ನ ಆದಷ್ಟು ಶೂನ್ಯ ತ್ಯಾಜ್ಯ ಮಾಡಬೇಕು. ಅದರಲ್ಲೂ ಏಕಬಳಿಕೆ ಪ್ಲಾಸ್ಟಿಕ್ನ ಎಲ್ಲ ಕಡೆಯಿಂದ ನಿರ್ಮೂಲರಾಗಬೇಕು. ನಮ್ಮ ಬೆಂಗಳೂರಿನ ಆರಾಧ್ಯ ದೈವ ಬಸವ, ವೃಷಭಾವತಿ ಹುಟ್ಟಿರೋ ಬಸವನ ಗುಡಿ, ಅದರಿಂದ ನಾವು ಶುರು ಮಾಡ್ತಾ ಇದೀವಿ ಈ ಅಭಿಯಾನ. ಇಡೀ ಬೆಂಗಳೂರಿಗೆ ಹಬ್ಬಬೇಕು. ನಾವ್ ಇನ್ ಮುಂದೆನೂ ಇದೇ ತರ ಎಲ್ಲ ಬಡಾವಣೆಗಳನ್ನು ಮಾಡ್ತಾ ಹೋಗ್ಬೇಕು. ಇಲ್ಲಿಗೆ ನಿಲ್ಬಾರ್ದು. ಇದು ಅಂತ್ಯ ಅಲ್ಲ, ಇದು ಆರಂಭ. ಹೋದ ವರ್ಷದಿಂದ ಇದಕ್ಕೆಲ್ಲ ಕೈ ಜೋಡಿಸಿದ್ದೀರಾ.
ಹಾಂ.
ಹೌದು.
ಯುವ ಜನಾಂಗ ಈ ತರ ಕೈ ಜೋಡಿಸಿದ್ರೆ ನಮಗೆ ನಿಜವಾಗ್ಲೂ ಬೆಂಬಲ, ಬಲ, ಹಂಬಲ ಅದೇ ನಮ್ದು. ನಾವು ಇದನ್ನ ಪ್ಲಾಸ್ಟಿಕ್ ಮುಕ್ತ ಬೆಂಗಳೂರನ್ನ ಮಾಡೋದಕ್ಕೆ ಹೆಜ್ಜೆ ಹಾಕ್ತಾ ಹೋಗೋಣ. ಇದೆಲ್ಲ ನಾಲ್ಕು ಸಾವಿರ, ಅದರಲ್ಲಿ ಅರವತ್ತು ಸಾವಿರ ಬೆಂಗಳೂರಿನವರೆಲ್ಲ ಮಾಡಿದ್ದಾರೆ. ನಾಲ್ಕು ಸಾವಿರ ಎಲ್ಲ ಬಡಾವಣೆಗಳಿಂದ ಸ್ನೇಹಿತರು, ನೆಂಟರು ಯಾರು ಮಾತಾಡ್ಸಿದ್ರು ಅವ್ರಿಗೆಲ್ಲ ಇದನ್ನ ನಾವು ಒಂದು ವಿಡಿಯೋ ಕಳಿಸಿ, ಎರಡು ಶೀಟ್, ಒಂದು ಮೂರು ಫೋಲ್ಡ್, ಒಂದು ನಿಮಿಷ, ಸೊನ್ನೆ ಪ್ಲಾಸ್ಟಿಕ್ ಈ ತರ ಮಾಡಿ ಈ ತರ ಕವರ್ಗಳು ಮಾಡಿದೀವಿ. ಇದು ಒಂದು ಕೆ ಜಿ ಹಿಡಿಸುತ್ತೆ. ಅದನ್ನ ನಾವು ಇನ್ ಮುಂದೆ ಬಡಾವಣೆಗಳಲ್ಲೂ ಈ ತರ ನಾವು ಮುಂದುವರಿಸ್ಬೋದು. ನಾವು ಹೂವು, ಹಣ್ಣು, ತರಕಾರಿ ಇದರಲ್ಲಿ ಕೊಟ್ರೆ ನಾವು ಇದನ್ನ ತಿರಸ್ಕರಿಸಬಾರ್ದು. ಅವ್ರು ಮಾರ್ಲಿ, ನಾವು ಇದರಲ್ಲಿ ಕೊಂಡ್ಕೊಳ್ಳೋಣ. ದಯವಿಟ್ಟು ದಯವಿಟ್ಟು ಸ್ವಂತ ಕೈಚೀಲನ ತಗೊಂಡ್ ಬನ್ನಿ, ಮತ್ತೆ ಈ ತರ ಪೇಪರ್ ಕವರ್ನ ಉಪಯೋಗಿಸಿ.
ಧನ್ಯವಾದಗಳು ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಈ ತರ ಯುವಜನಾಂಗ ಮುಂದೆ ಎಲ್ಲದರಲ್ಲೂ ಕೈ ಜೋಡಿಸ್ಬೇಕು ನಮ್ಮ ಹಸಿರು ಕಾರ್ಯಕ್ರಮಗಳಿಗೆ.